Jai Anjaneya, welcome to Mahabala studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವೇದನ ಡ್ರಾಪ್ ಮಾಡೋಕ್ಕೆ ವಿಶ್ವ ಹೋಗಿರ್ತಾನೆ. ವಿಕ್ರಮ್ ವಿಶ್ವನ್ ಮನೆ ಡೋರ್ನ ಟ್ಯಾಪ್ ಮಾಡ್ತಾನೆ. ವೀರು ವಿಕ್ರಮ್ನ ಕರ್ಕೊಂಡು ಹೊರಗೆ ಹೋಗ್ತಾನೆ. ಬೇಕಿದ್ರೆ ಹೋಗಿ ವೇದ ಹತ್ರ ಕೇಳು, ಬೇರೆ ಅವ್ರ ಮನೆ ಮುಂದೆ ಹೀಗೆ ನಿಲ್ಬಾರ್ದು ಅಂತ ವೀರು ಹೇಳ್ತಿರ್ತಾನೆ. ಯಾರೋ ಜಗಳ ಆಡ್ತಿದ್ದಾರೆ ಅಂದ್ಕೊಂಡು ಶಕುಂತಲ ಹೊರಗೆ ಬಂದು, ಯಾರು ನೀವು, ಎಲ್ಲೋ ನೋಡಿದ್ದೀನಿ ನಿಮ್ಮನ್ನ ಅಂತ ಹೇಳ್ತಾಳೆ ಶಕುಂತಲ. ಶಕುಂತಲನ ನೋಡಿ ವೀರುಗೆ ಶಾಕ್ ಆಗುತ್ತೆ. ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಅಂದ್ಕೊಂಡು, ನಾನು ಸುಂದರ ಪೊಲೀಸ್ ವಿಶ್ವನ ನೋಡೋಕ್ಕೆ ಬಂದೆ ಅಂತ ಹೆದರ್ಕೊಂಡು ಹೇಳ್ತಿರ್ತಾನೆ ವೀರು. ಬಟ್ ನಾನು ನಿಮ್ಮನ್ನ ಎಲ್ಲೂ ನೋಡಿಲ್ಲ ಅಂತ ಸುಳ್ಳು ಹೇಳ್ತಾನೆ ವೀರು. ಸ್ಟೇಷನ್ಗೆ ಹೋಗಿ ಅಂತ ಶಕುಂತಲ ಹೇಳ್ತಾಳೆ. ವಿಕ್ರಮಿಂದ ನಿಮಗೆ ಅವಮಾನ ಆಯಿತು ಅಂತ ಹೇಳಿ ಜಯಪ್ರಕಾಶ್ ಆ್ಯಂಡ್ ಉಮಾ ವಿಶ್ವ ಹತ್ರ ಸಾರಿ ಕೇಳ್ತಿರ್ತಾರೆ. ವಿಕ್ರಮ್ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ನಾನು ನೋಡ್ಕೊಳ್ತೀನಿ ಅಂತ ವಿಶ್ವ ಹೇಳ್ತಾನೆ. ಕಂಪ್ಲೇಂಟ್ ಏನೂ ಬೇಡ, ನಾನು ಬೈದು ಕಲಿಸಿದ್ದೀನಿ ಅಂತ ಹೇಳ್ತಾಳೆ ವೇದ. ಬಟ್ ಜಯಪ್ರಕಾಶ್ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ವಿಶ್ವ ಕಂಪ್ಲೇಂಟ್ ಬರ್ಕೊಳ್ತಾನೆ. ಇವತ್ತು ವಿಕ್ರಮ್ ಇನ್ನೊಂದು ಸಲ ಹೆಲ್ಪ್ ಮಾಡ್ದ ಅಂತ ವೈಷ್ಣವಿ ಶಕುಂತಲಾಗೆ ಹೇಳ್ತಾ ವಿಶ್ವಗೆ ಬೈತಿರ್ತಾಳೆ. ವಿಕ್ರಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಿರ್ತಾಳೆ ಶಕುಂತಲ. ವಿಕ್ರಮ್ ವೀರು ಚೆಸ್ ಆಡ್ತಿರ್ತಾರೆ. ವಿಶ್ವ ಎಂಟ್ರಿ ಕೊಡ್ತಾನೆ. ಬಂದಿರೋ ವಿಷಯ ಏನು ಅಂತ ಬಾಲ ಕೇಳ್ತಾನೆ. ವಿಕ್ರಮ್ ಮೇಲೆ ಕಂಪ್ಲೇಂಟ್ ಬಂದಿದೆ, ಈ ಸಲ ಮಿಸ್ ಆಗೋದೇ ಇಲ್ಲ ಅಂತ ವಿಶ್ವ ಹೇಳ್ತಾನೆ. ಅವನು ಕರೆಂಟ್ ಇದ್ದಂಗೆ, ಸುಮ್ಮನೆ ವಾಪಸ್ ಹೋಗು ಅಂತ ವೀರು ಹೇಳ್ತಾನೆ. ವಿಕ್ರಮ್ ಕಾಲರ್ನ ಹಿಡಿತಾನೆ ವಿಶ್ವ. ವಿಶ್ವಗೆ ಹೊಡಿತಾನೆ ವಿಕ್ರಮ್. ಯಾವ ಕಂಪ್ಲೇಂಟು ಬೇಡ ಇವಾಗ, ನೀನು ಹೊಡೆದಿರೋ ಈ ಏಟೆ ಸಾಕು ಅಂತ ವಿಶ್ವ ಹೇಳಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಫೈನಲಿ ವಿಕ್ರಮ್ನ ಅರೆಸ್ಟ್ ಮಾಡಿ ಚಾರ್ಜ್ ಮಾಡ್ತಾನೆ ವಿಶ್ವ. ವೀರು ಹೆದರ್ಕೊಂಡಿರ್ತಾನೆ. ವಿಕ್ರಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಒಳ್ಳೆಯದೇ ಆಯಿತು, ಇನ್ನು ಅವನ ಕಾಟ ಇರಲ್ಲ ಅಂತ ವೇದ ಥಿಂಕ್ ಮಾಡ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.